ಸ್ಪಷ್ಟವಾಗಿ ಗೆದ್ದಿದ್ರೆ, ಆದ್ರೆ ಅಧಿಕೃತವಾಗಿ ಘೋಷಣೆ ಆಗಿರಲಿಲ್ಲ, ಅಧಿಕೃತವಾಗಿ ಘೋಷಣೆ ಆಗಿದೆ.
ಇವತ್ತು ಕೋರ್ಟದ ಆದೇಶದ ಮೇರೆಗೆ ಅದು ನಿರ್ಣಯ ಬಂದ ನಂತರ ನಿಪ್ಪಾಣಿಯಲ್ಲಿ ಇದ್ದ 7 ಓಟುಗಳನ್ನು ಕೌಂಟ್ ಮಾಡಬಾರ್ದು ಮತ್ತು ಇದ್ದಂತೆ 19 ತಾರೀಕು ಕೌಂಟ್ ಮಾಡಿದಂತೆ ರಿಸಲ್ಟ್ ಕೊಡಬೇಕಂತ ಆಜ್ಞೆ ಆದ ಕಾರಣ ಇವತ್ತು ರಿಟರ್ನಿಂಗ್ ಆಫೀಸರು ನಿಪ್ಪಾಣಿಯ ಆದೇಶವನ್ನು ನನ್ನನ್ನು ಚುನಾಯಿತರಾಗಿ ಇವತ್ತು ಚುನಾವಣೆ ಘೋಷಿಸಿದ್ದಾರೆ. ಅದೇ ರೀತಿ 4 ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಚುನಾವಣೆ ನಡೆದು ರಿಸಲ್ಟ್ ಅಡ್ಡೆ ಘೋಷಣೆ ಬಾಕಿ ಇತ್ತು. ಈ ಎಲ್ಲ 4 ಕ್ಷೇತ್ರಗಳಲ್ಲಿ ಕೂಡ ಈಗಾಗಲೇ ಗೆದ್ದ ಅಭ್ಯರ್ಥಿಗಳ ಹೆಸರುಗಳನ್ನು ಘೋಷಣೆ ಮಾಡಿದ್ದಾರೆ. ಇನ್ನೂ ಒಂದು 15 ದಿವಸದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಘೋಷಣೆ ಆಗ್ತದೆ. ಆ ತಾರೀಕನ್ನು ನಾವು ಎಲ್ಲರೂ ಕಾಯ್ದು ನೋಡೋಣ.
ನೀವು ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ
ಸರ್, ತಾವು
ಎಲ್ಲರೂ ಆಕಾಂಕ್ಷೆ ಇರ್ತಾರೆ, ಎಲ್ಲರಿಗೂ ಆಸೆ ಇರ್ತದೆ. ಆದರೆ ಎಲ್ಲರೂ ಸೇರಿ ನಾವು ಏನೋ ಒಂದು ನಿರ್ಣಯ ತಗೋತೀವಿ. ನಾವಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಅವರು ಮತ್ತು Satishjarkiholi ಅವರು, ನಾವು ಸೇರಿ ಅದನ್ನು ಒಮ್ಮತದಿಂದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೇವೆ.
ಅಲ್ಲ, ನೀವು ಆಕಾಂಕ್ಷಿನ ಹೌದಲ್ಲ?
ಅಲ್ಲ, ಆಕಾಂಕ್ಷೆ ಇದ್ದೇವ್ರಿ, ಎಲ್ಲರೂ ಇರ್ತಾರೆ, ಎಲ್ಲರಿಗೆ ಆಸೆ ಇರ್ತದೆ, ಎಲ್ಲರಿಗೂ ಇರ್ತದೆ. ಯಾರಾದರೂ ಕೂಡ ನಾವು ಎಲ್ಲರೂ ಆಗಿದ್ದೀವಿ ತಿಳ್ಕೊಂಡು ನಾವು ಸಂತೋಷ ಪಡ್ತೇವೆ.
ಸರ್, ಒಂದು ರಾಜ್ಯದ Belagavi ರಾಜಕಾರಣದಲ್ಲಿ ಒಂದು ಸುದ್ದಿ ಹರಡಾಡ್ತಾ ಇದೆ.
ಹ್ಞೂ
ತಾವೆಲ್ಲ ಏನು ಲಿಂಗಾಯತ ಟೀಮ್ ಇದೆ, ಅವರೆಲ್ಲ ಸೇರ್ಕೊಂಡು ಕತ್ತಿ ಸೌದಿ ಬನಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ಕೊನೆ ಕ್ಷಣಕ್ಕೆ ಏನಂತಂದ್ರೆ ಜಾರಕಿಹೊಳಿ ಏನ್ ಬನ ಕಟ್ಕೊಂಡಿದ್ರಿ ನೀವು, ಅದನ್ನ ಕೈ ಬಿಡ್ತಾರೆ ಅನ್ನೋ ಒಂದು ಗುಸುಗುಸು ಸುದ್ದಿ ಇದೆ,
ಅಲ್ಲ ಅಲ್ಲ ಅಲ್ಲ, ಅವರ ಎಲ್ಲಿ ಹೋಗ್ತಾರೋ ಅನ್ನೋ ಮೊದಲು ಕೇಳ್ರಿ, ಆಮೇಲೆ ನನಗೆ ಹೇಳಿ.
ಅಲ್ಲ, ಆ ರೀತಿ ಚರ್ಚೆ ಆಗ್ತಿದೆ.
ಚರ್ಚೆ ಆಗ್ತಾ ಇದೆ
ಚರ್ಚೆ ಸಾಕಷ್ಟು ಇರ್ತಾವೆ, ಚರ್ಚೆಗೆ ಸಾಕಷ್ಟು ಇರ್ತಾವೆ. ಚರ್ಚೆ ಪ್ರಕಾರ ಆಗ್ತದ ಅಂತಲ್ಲ, ಯಾರಿಗೆ ತಮ್ಗೆ ಊಹೆ ಬೇಕಂಗೆ ಚರ್ಚೆ ಮಾಡ್ತಿರ್ತಾರೋ. ಆದರೆ ಇವತ್ತೇನು ನಾವು ಎಲ್ಲರೂ ಕೂಡಿ ಒಂದು ಬನ ಕಟ್ಕೊಂಡಿವಿ, ಆ ಪ್ರಕಾರ ನಾವು ನಡಿತೀವಿ, ಆ ಪ್ರಕಾರ ನಾವು ಮುಂದೆ
ಸರ್. ಆ ರೀತಿ ಏನಾದರೂ ಯಾರಾದರೂ ತಮಗೆ ಫೋನ್ ಮಾಡಿ ಅಥವಾ ಏನ ಅಪ್ರೋಚ್
ಅಪ್ರೋಚ್ ಮಾಡಿದ್ರ ಸರ್
ಅಂದ್ರೆ
ಅಲ್ಲ,
ಯಾರಾದ್ರು ನಿಮ್ಮ ಕಡೆ ಬಂದು?
ಮಾಡುವಂಥದ್ದು?
ಅಪ್ರೋಚ್ ಅಂತೂ ಮಾಡಿಲ್ಲ. ಅಪ್ರೋಚ್ ಮಾಡಿದ್ರೆ ಕೂಡ ಅವ್ರಿಗೆ ಸಿಗೋದು ಮಾತ್ರ ನಿರಾಶೆ ಅಂತ.
ಬಾಲಚಂದ್ ಜಾರಕಿಹೊಳಿ ಹೇಳಿದ್ರು ಸರ್, ಅಪ್ರೋಚ್ ಮಾಡ್ತಿದ್ದಾರೆ ನಮ್ಮವ್ರನ್ನ, ನಮ್ಮವ್ರು ಸೆಳಿತಿದ್ದಾರೆ ಅಂತ.
ಅದು ನಮಗಂತೂ ಅಪ್ರೋಚ್ ಆಗಲಿ, ಯಾರಿಗೆ ಅಪ್ರೋಚ್ ಆಗಿದಾರೋ ಅವ್ರು ಕೇಳಬೇಕು.
Okay sir, thank you, thank you.